ಯವ್ವ, ಈ ಸೊಸಿ ಅನ್ನೋ ಬಗ್ಗು ಒಳಗ್ ಕುತ್ಕೊಂಡು ಏನ್ ಮಾಡಕತ್ತಾಳ ಏನ? ಆ ಆಗಲಿಂದ ಬಡ್ಕೊಳಕತ್ತೇನಿ, ಚಾ ಕೊಡು ಚಾ ಕೊಡು ಅಂತಂದ ಒಟ್ಟ ದಾದಿಲ್ಲ ದರ್ಕಾರಿಲ್ಲ. ಅತ್ತೆ ಅಂದ್ರ ಕಾಲಾನ್ ಕಸ. ಈ ಮನ್ಯಾಗ ನನಗ್ ಕಸಬರಿಗೆ ಆಗ್ಬಿಟ್ಟೇನಿ. ಆ ಆ ಕಸಬರಿಗೆ ಒಂದಿಟ್ಟು ಕಸ ಹೊಡಿತೈತಂತ ಸ್ವಚ್ಛ ಮಾಡ್ತೈತಂತಂದ ಅದನ್ನ ಮಳಿಗೆರ ಸಿಗಿಸ್ತಾರ. ನನ್ನ ಮೂಲ್ಯಾಗ ಹೋಗದ್ ಬಿಟ್ಟಾರ ನನ್ನ. ಲೇ ಪುಷಿ ಪುಷಿ ಬಿಂಗ ಬಲ್ಲಿ ಅಂತೇಕೆ ಆ ಎಲ್ಲದಿ ಬಾ ಹೊರಗ. ಮುದಿಗೂಬಿ ಬೆಳಗ್ ಹರಿದ್ರ ಸಾಕು, ಇದ್ರ ತರ ಕೇಳಿ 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 ನನಗ ಕಿವ್ಯಾಗ ರಗತ್ ಬಂದ್ಬಿಟ್ಟಾವ. ಸಾಕಾಗ್ ಹೋಗ್ಬಿಟ್ಟೈತ್ವ ಯವ್ವ. ಎದಕ್ ಕರಿತಾಳ? ಅದ ಚಾ ಬೇಕಂತ ಕರಿತಾಳ, ಮತ್ತೇನೈತಿ? ಆ ಒಂದು ಗಡಿಗೆ ಮಾಡಿ ಇಟ್ಬಿಡ್ಬೇಕು ನೋಡಿ ಮುಂದೆ. ಒಂದು ಕಿಸುಮ್ನಿ ಇಲ್ಲ ಅಂದ್ರೆ ನನ್ನ ಗಂಡ ಹೇಳ್ತೇನೆ ಕಿತ್ತಿ ತಗೊಂಬ ಅಂತಂದ ಕಿತ್ಲ್ಯಾಗ ಹಾಕಿ ಇಟ್ಬಿಡ್ತೀನಿ. ಎಷ್ಟಂತ ಬಿಸಿ ಮಾಡ್ಕೊಡ್ಬೇಕು ಅದನ್ನ ಚಾನ. ಥೋ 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 ಥೋ. ಏನ್ರಿ ಅತ್ತಿಯರ, ಒಂದ ಸಣ್ಣ ಒದ್ರಾಕತ್ತೀರಿ? ಒಳಗ ರೊಟ್ಟಿ ಹಂಚಿಟ್ಟಿದ್ನಿ, ಮತ್ತ ಅದು ರೊಟ್ಟಿ ಹಿಟ್ಟು ನಾದ್ಬಿಟ್ಟಿದ್ನೆ, ಬಡ್ಕೊಂತ ಕುಂತಿದ್ದೆ. ಮತ್ತೆ ಎದ್ದು ಬಂದ್ರ ರೊಟ್ಟಿ ಹಿಟ್ಟು ಅಳಕಾಕತಿ. ಆಮೇಲೆ ನಾನು ಬಡಿಬೇಕಲ್ಲ ಅಳಕಂದ, ಮತ್ತ ಒಂದ್ ತಾಸ್ ಕಟ್ಲೆ ಅದಕ್ಕ ರೊಟ್ಟಿ ಬಡಿಯಾತಿದ್ದೆ. ಎದಕ್ ಕರೆಯಕತ್ತೀರಿ ಆಗಲಿಂದ ಒಂದ ಸವಣ? ಹಾ ಹಾ ಹಾ, ಬೆಂಜಾಲಿ ಅಂತಕ್ಕೆ ಅಂದ್ರೆ ಅದನ್ನ ಇನ್ನು ಡೈರೆಕ್ಟ್ ಇನ್ನು ಡೈರೆಕ್ಟ್ ಆಗಿ ನೀ ಏನ್ ರೊಟ್ಟಿ ಬಡಿತಿ ಮುದಿಗೂಬಿ, ನಾನ ಬಡಿಬೇಕು ಎಟ್ಟೊತ್ತಿದ್ರು ಅಂತ ಹೇಳಕತ್ತಿ ಏನಲೇ? ಅಯ್ಯೋ ಅತ್ತಿಯವ್ರ, ನಿಮ್ಗ ಅನ್ಸಕತ್ತೈತ್ ನೋಡ್ರಿ. ಯಾಕಂದ್ರ ಮೂರ್ ಹೊತ್ತು ಅಲ್ಲ, ಮೂರ್ ಹೊತ್ತಲ್ಲ ಸಾರಿ, ನಾಲ್ಕು ಹೊತ್ತು ಬಿಸಿ ಬಿಸಿ ರೊಟ್ಟಿ ತಿಂತೀರಾ? ಹ್ಞೂ, ನಾಲ್ಕು ಹೊತ್ತಂದ್ರ ಒಂದ್ ಹೊತ್ತಿಗೆ ನಾಲ್ಕು ರೊಟ್ಟಿ ಅದ, ನಾಲ್ಕು ಹೊತ್ತಿಗೆ ಎಷ್ಟು ಹದಿನಾರು ರೊಟ್ಟಿ ತಿಂತೀರಿ ಕುಂತ ಮೆಟ್ಟಿನ ಮ್ಯಾಗ. ಹಾ, ಒಂದ್ ದಿವ್ಸಕ್ಕ. ಅಂದ್ರೆ ನಿಮ್ ಮನ್ಸಿಗೆ ಅನ್ಸಾಕತ್ತಿರ್ಬೇಕು, ಕುಂತ ಕುಂತ ಬರೇ ತಿಂತೇನಿ, ನಾ ಏನು ಕೆಲಸನ ಮಾಡವಲ್ಲೆ ಅಂತಂದ. ಅದಕ್ಕೆ ನಿಮ್ ಬಾಯಾಗ ಈ ಮಾತು ಬರಾಕತ್ತೈತಿ ನೋಡ್ರಿ. ಹ್ಮ್, ಆ ತುರೆ ಮನೆಯ ಅಂತ ಹಲ್ಲು ಬಿಟ್ಕೊಂಡು ಕಿಸ್ಕೊ ಅಂತ ಮಾತಾಡೋದ್ ನೋಡ್ ನೀನು. ಬಾಯಿ ಮುಚ್ಚಲೇ. ಅಯ್ಯ ಅಯ್ಯ, ಮತ್ತೆ ಹೌದೇ? ಆ ಬಾರಿ ಅದ್ರ ಬಿಡಿ ನೀವು. ಮತ್ತೆ ನೀವೇ ಮಾತಾಡ್ತೀರಲ್ಲ, ನೀವೇ ಅಂತೀರಲ್ಲ. ಆ ಈಗೇನ್ ಬೇಕು ಹೇಳ್ರಿ, ನನ್ ಕೆಲಸ ಇತ್ತು ಒಳಗಿನ್ನು ಬೇಕಾದಟ್ಟ. ಅಲ್ಲಲ್ಲೇ ಮಾ ಮುಂಜಾನೆ ಒಂದ್ ಟೈಮು ಚಾ ಕೊಡ್ತಿ, ಈಗ ರೊಟ್ಟಿ ತಿಂದೆ ನಾನು, ಚಾ ಕೊಡ್ಬೇಕನ್ನೋದು ಪರಿಜ್ಞಾನ ಬೇಡ ನಿನಗ? ಆ ನಮ್ಮ ಅತ್ತಿಗೆ ಏನ್ ಬೇಕು ಬೇಡ ಕೇಳಿ ಸೇವೆ ಮಾಡ್ಬೇಕನ್ನೋದು ಗೊತ್ತಾಗೋದಿಲ್ಲ. ಅಯ್ಯ ಅಯ್ಯ ಅತ್ತಿಯರ, ದೇವ್ರು ಬಾಯ ಕೊಟ್ಟನ್ರಿ, ಬಾಯಿ ಬಿಟ್ಟು ಕೇಳ್ಬೇಕು ನನಗೇನು ಬೇಕು ಏನು ಬೇಡ ಅನ್ನೋದು. ನನಗೇನೆಲ್ಲ ಗೊತ್ತಾಕತ್ತೆ. ನನಗೆ ನಿಮ್ಮ ಮನುಷ್ಯನಾಗಿಂದ ಕೇಳ್ಬೇಕು, ನನಗೆ ಚಾ ಕೊಡ ಯವ್ವ ಅಂತಂದು. ಮತ್ತೆ ಎದಕ್ಕೆ ಎದಕ್ಕೆ ಕರಿತಿರ್ತೀರಿ? ಚಾ ಕೊಡು ಅಂತ ಕೇಳಿದ್ರೆ ನಾನು ಕೊಡೋದಿಲ್ಲ ಅಂತ ನೀನು? ಅಲ್ಲಲ್ಲ ಎಟ್ರ ಮಾತಾಡೋಕಂತಿಲ್ಲ. ಆ ನಿಮ್ಮವ್ವ ಹೇಳ್ಕೊಟ್ಟಾಳನ ಇದನ್ನೆಲ್ಲ ಮಾತಾಡು ನಿಮ್ಮ ಅತ್ತಿಗೆ ಅಂತಂದು? ಥೋ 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 ಥೋ. ಮಾತೆತ್ತಿದ್ರ ನಮ್ಮವ್ವ ನಮ್ಮಪ್ಪ ನಮ್ಮಣ್ಣ ಅವ್ರನ್ನೆಲ್ಲ ತಗೋಲಿಕ್ರೆ ನಿಮಗ ತಿಂದಿದ್ ಕೂಡ ಅರಗುದಲ್ಲ ಅನ್ಸತತಿ. ಆ ಬಿಡ್ರಿ, ಬರೀ ಅವ್ರನ್ನ ಎಳಿಬೇಡ್ರಿ ನಡಕ. ಇಲ್ಲಿ ಬಾಳೆ ಮಾಡಕತ್ತಾಕಿ ನಾನು. ನನಗೆ ಹೇಳ್ರಿ, ಅವ್ರ ಯಾಕೆ ಹೇಳ್ಕೊಡ್ತಾರ ನನಗ? ತಲೆ ಕೆಟ್ಟೈತನ? ಹ್ಞೂನಮ್ಮ, ಮತ್ತೆ ಹೆಣ್ ನೋಡಕ್ ಬಂದಾಗ ಹೇಳಿದ್ರಲ್ಲ ಅವರು, ಅಯ್ಯೋ ಅಯ್ಯೋ ನನ್ನ ಮಗಳು ಸಂಪನ್ನ ಹುಡುಗಿ, ಮಾತ ಬರುದಿಲ್ಲ ಆಕಿನ್ ಬಾಯಾಗ, ಏನಂದ್ರು ಅನಸ್ಕೊಂತಾಳ, ಒಂದೇಟ್ ಹೊಡೆದ್ರು ಸಹ ಒಡಸ್ಕೊಂತಾಳ ಅಂತ ಹೇಳಿದ್ರಲ್ಲ ಯವ್ವ ನಿಮ್ ತವ್ರ ಮನೆಗಿನವರು.
ಈಗೇನ್ರಿ ಅತ್ತಿಯಾರ ಹೊಡಿತೀರಾ? ಒಡಕ್ ತೀರ್ಸ್ಕೊಂಬಿಡ್ರಿ ಸುಮ್ಮನ. ಅದನ್ನ ಅಂದ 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 ನಂಗೆ ಕಿವಿ ಬೇಡ್ರಿ. ಅಯ್ಯೋ ಅಯ್ಯೋ, ನೀ ಹೊಡಸ್ಕೊಂತೀಯ? ಆಹಾ, ಬಗ್ಗು ಹೊಡಸ್ಕೊಳಕ್ಕೆ ನೀನು ಹೊಡ್ಯಾಕ ಇನ್ನೂ ಮುಟ್ಲಾರ್ದನ ರಂಪ ಮಾಡಿಕದಿ ನೀನು. ಇನ್ನು ಹೊಡೆದ್ರ ಮುಗ್ದ ಗೊತ್ತ ಬಿಡು. ಅಯ್ಯೋ ಹರ ಹರ ಶಿವ ಶಿವನ. ಅತ್ತಿಯಾರ ಮತ್ ನೀವು ಅಂದಿದ್ರಲ್ರಿ, ಅಯ್ಯೋ ನಿಮ್ಮ ಮಗಳು ನನಗ ಸೊಸಿ ಅಲ್ಲ ಮಗಳಿದ್ದಂಗ ಅಂತಂದ್ ಹೇಳಿದ್ದಿಲ್ಲನ್ರಿ. ಮತ್ ಈಗೇನ್ ಮಾಡಕತ್ತೀರಿ? ಅತ್ತಿ ವರ್ಷ ತೋರ್ಸಾಕತ್ತೀರಿ ಇಲ್ಲ? ನಿಮ್ ಮಗಳಿಗೆ ಎಲ್ಲಿ ನಾವು ಉಳ್ಳಾಗಡ್ಡಿ ಹೆಚ್ಚಾಕ್ ಹಚ್ಚಿದ್ರ ಕಣ್ಣಾಗ ನೀರ್ ಬರ್ತಾವು, ಬ್ಯಾಡ ಬೇಡ ಆಕಿನ ಕಣ್ಣಾಗ ಒಂದ್ ಹನಿ ನೀರ್ ಹಾಕ್ಸೋದಿಲ್ಲ ಅಂತ ಅಂದವ್ರು ಈಗ ಮುಂಜಾನೆ ಸಂಜೆ ಮಟಾನು ನಿಮ್ ಚಾಕ್ರಿ ಮಾಡ್ಕೊಂತ ಬಿದ್ದೇನಲ್ರಿ. ಈಗೇನ್ ಅನ್ಸೋಲ್ದನ್ರಿ? ಅಲ್ಲ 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 ಅಲ್ಲ, ನೋಡು ಎಷ್ಟು ಮಾತಾಡ್ತೀನಿ ನೋಡ್ಲೆ ನೀನು. ಅಯ್ಯವ್ವ, ಕಟ್ಟಿಗೆ ಬಾಯಾಗಿದ್ರೆ ಓಡದ್ ಹೋಗ್ತಿತ್ತದ. ಅತ್ತಿಯರ ಎಲ್ಲ ನಿಮ್ಮ ಆಶೀರ್ವಾದ ರೀ. ನಿಮ್ಮ ಮನ್ಯಾಗ ನೀರ್ ಹತ್ಯಾವ ನನಗ. ನೀವೇನ್ ಮಾಡ್ತೀರಿ ನಾನು ಅದ ಮಾಡ್ತೇನೆ. ಆ ಅತ್ತಿ ಮಾಡಿದ್ದ ತಲ್ತಲ ಅಂತ ತಿಂದು ಸುಸ್ತಾರ್ ಮಾಡ್ತಾರಿಲ್ರಿ ಹಂಗ. ಹ್ಮ್, ಶಾಣೆ ಇದಿ ತಗೋ. ಈಗ ಚಾ ತಂದು ಕೊಡ್ತೀಯೋ ಇಷ್ಟ ಒಟ ಕೊಡ್ಕೊಂತ ನಿಂದಿರ್ತೀಯೋ? ಅಯ್ಯೋ, ಒಂದ ಮಾತ್ನಾಗ ಮುಗಿಸ್ತಿದ್ದೆ, ಮತ್ ನೀವ ಅಲ್ರಿ ಆ ಪುರಾಣ ಎಳ್ಕೊಂತ ಕುಂತಿದ್ದು. ಆ ತಡ್ರಿ ತಗೊಂಬರ್ತೇನೆ. ಅತ್ತಿಯರ ಸುಮ್ಮನೆ ಸಂತ್ಯಾಗ ಹೋಗಿ ಒಂದು ಕಿಟ್ಲಿ ತಗೊಂಬಂದ್ಬಿಡ್ರಿ. ಆ ಕಿಟ್ಲಾಗ ಚಾ ಹಾಕಿ ಕೊಟ್ಟು ಬಿಡ್ತೀನಿ, ಕುಡ್ಕೊಂತ ಆ ಬಾಜಿಕ್ ಒಂದು ಕಿಟ್ಲಿ ಒಂದ್ ಎರಡು ಗ್ಲಾಸ್ ಇಟ್ಕೊಂಡ್ ಕುಂತ ಬಿಡ್ರೆ ಮುಂಜಾನೆ ಸಂಜೆ ಮಟನು ಚಾ ಕುಡ್ಕೊಂತ ಕುಂತ ಬಿಡ್ರಲ್ಲ. ಏ ಬಿಡಾಡಿ, ಊರ್ ಬಿಡಾಡಿ, ಹೋಗ ಶಾಣೆ ಇದಿ. ಆ ಕಿಟ್ಲೆ ಚಾ ಹಾಕೊಂಡ್ಬಿಡ್ಬೇಕಂತ ಭಾರಿ ಇದಿ ತಗೋ. ಅಷ್ಟು ಚಾ ಕುಡಿತೇನೆ ಅಲ್ಲ ನಾನು? ಆ ಮುಂಜಾನೆ ಎದ್ದು ಕುಡಿ ಒಮ್ಮೆ ಕುಡಿತೇನೆ, ನಾಷ್ಟ ಮಾಡಿದ ಮೇಲೆ ಒಮ್ಮೆ ಕುಡಿತೇನೆ, ಹನ್ನೆರಡಕ್ಕೆ ಒಮ್ಮೆ ಕುಡಿತೀನಿ, ಮತ್ತೆ ಊಟ ಆಗಿಂದ ಒಮ್ಮೆ ಕುಡಿತೇನೆ, ಮತ್ತೆ ನಾಲ್ಕು ಗಂಟೆಗೆ ಒಮ್ಮೆ ಕುಡಿತೇನೆ, ಆರು ಗಂಟೆಗೆ ಒಮ್ಮೆ ಕುಡಿತೀನಿ, ರಾತ್ರಿ ಒಮ್ಮೆ ಕುಡಿತೀನಿ, ಊಟ ಆಗಿದ್ಮೇಲೆ ಮತ್ತೆ ಕುಡಿತೀನಿ. ಆ ಬಾರಿ. ನೋಡಿದ್ರೇನ್ರಿ ಎಷ್ಟು ಬೇರೆ ಚಾ ಕುಡಿತಾರ ನಮ್ಮ ಅತ್ತಿಯವ್ರು ಅಂತಂದು. ದಿನಕ್ಕೆ ಏನಿಲ್ಲ ಅಂದ್ರು ಒಂದು ಏಳೆಂಟು ಸತಿ ಆಕತಿ. ಮತ್ತೆ ಕಿಟ್ಲಿ ಬೇಡ ಅಂತ. ಏ ನೀವೇ ಹೇಳಿ ಸ್ವಲ್ಪ ಕಮೆಂಟ್ ಮಾಡಿ, ಕಿಟ್ಲಿ ತಗೊಂಡ್ ಇಟ್ಕೊಂಡ್ಬಿಡವಾ ಗೌರಕ್ಕ ಅಂತಂದು. ಏ ಅವ್ರಿಗೇನ್ ಹೇಳ್ತೀನಿ ನೀನು? ನಮ್ಮ ಉತ್ತರ ಕರ್ನಾಟಕದವ್ರ ಅಂದ್ರೆ ಚಾ ಅಂದ್ರೆ ಅವ್ರಿಗೆ ಮತ್ತೆ ಊಟ ಬೇಡ, ಚಾನ ಬೇಕು. ಹೌದಿಲ್ರಿ ಉತ್ತರ ಕರ್ನಾಟಕದವ್ರ? ಒಂದು ಕಮೆಂಟ್ ಮಾಡ್ರಿ ಹೌದನ ಅಲ್ಲ ಅಂತಂದ. ತಡ್ರಿ ಚಾ ತಗೊಂಡ್ಬರ್ತೇನೆ. ಹ್ಮ್ ಅಯ್ಯ ಬಿರುಗಾಳಿ ಹೋದಂಗ ಗೊತ್ತ ನೋಡಿ ಇವ್ರು ಬಿರುಗಾಳಿ. ಹ್ಮ್ ತಡ್ರಿಪ್ಪ, ನೀವೆಲ್ಲ ಅಂಟ್ರಿ ವಿಡಿಯೋಕ್ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗ ವಿಡಿಯೋ ಹೆಂಗ ಅನಿಸ್ತಂತ ಕಮೆಂಟ್ ಮಾಡ್ರಿ. ಮತ್ತೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿಪ್ಪ. ನೀವು ಗೊತ್ತೈತ್ ನನಗೆ ವಿಡಿಯೋ ಭಾಳ ಮಂದಿ ನೋಡಕತ್ತೀರ ಅಂತಂದು, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋವಲ್ರಿ. ಇನ್ನೊಂದು ಟೂ ಮಂತ್ಸ್ ಒಳಗೆ ನಾನು ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಬೇಕು ಅನ್ಕೊಂಡೇನಿ. ಅದು ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ ಆಕತಿ. ಪ್ಲೀಸ್ ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮಗಾಗಿ ಇನ್ನೂ ಹೆಚ್ಚಿನ ವಿಡಿಯೋಸ್ ಮಾಡಕ್ ನಾನು ಇಷ್ಟಪಡ್ತೀನಿ ರೀ. ಹಿಂಗೆ ಕಾಮಿಡಿ ವಿಡಿಯೋಸ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಎಲ್ಲ ವಿಡಿಯೋಸ್ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರ್ತಾವ್ರಿಪ್ಪ. Okay, bye friends.